ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ದತ್ತಾಬಾಯಿ ಮನೆಗೆ ಬಂದ್ರ ದೃಷ್ಟಿ ಶರುಗೆ ಪಾಠ ಕಲಿಸಿದ್ಲ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಶರು ದತ್ತನನ್ನು ಟ್ರ್ಯಾಪ್ ಮಾಡಿ ದತ್ತನ ಕತ್ತೆಯನ್ನು ಮುಗಿಸಿದ್ದೀನಿ ಅಂತ ಹೇಳಿ ಇಡೀ ಸಾಮ್ರಾಜ್ಯಕ್ಕೆ ನಾನೇ ಒಡತಿ ಅಂತ ಹೇಳಿ ಬೀಗ್ತದಾಳ. ಆದರೆ ಇಲ್ಲಿ ದೃಷ್ಟಿ ಮತ್ತು ಕಿಶೋರ್ ಇಬ್ಬರು ಕೂಡ ಹೇಗಾದರೂ ಮಾಡಿ ದತ್ತನನ್ನು ಹುಡುಕಬೇಕು, ಈ ಶರು ವಿರುದ್ಧ ಸಾಕ್ಷಿಯನ್ನು ಕಲೆ ಹಾಕಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದರ ಜೊತೆಗೆ ಬಜರಂಗಿ ಮತ್ತು ಸೈಲೆಂಟ್ಗೂ ಕೂಡ ಶರುನೇ ಇದನ್ನೆಲ್ಲ ಮಾಡಿರೋದು ಅನ್ನೋ ವಿಷಯವನ್ನ ಕಿಶೋರ್ ಮತ್ತೆ ದೃಷ್ಟಿ ಇಬ್ರು ಕೂಡ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಶರು ಅನ್ನೋ ವಿಷಯ ಗೊತ್ತಾಗ್ತದಾಗೆ ಬಜರಂಗಿ ಕೆಂಡಾಮಂಡಲ ಆಗ್ತಾನೆ, ಶರುನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ. ಆದರೆ ಶರು ವಿರುದ್ಧ ಸಾಕ್ಷಿಯನ್ನ ಕಲೆ ಹಾಕುವುದೊರ್ತು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ದೃಷ್ಟಿ ಕಿಶೋರ್ ಹೇಳಿದಾಗ ಹೇಗಾದರೂ ಮಾಡಿ ಸಾಕ್ಷಿ ಕಲೆ ಹಾಕಬೇಕು, ದತ್ತನ ಏನು ಮಾಡಿದ್ರು, ಯಾವ ರೀತಿ ಟ್ರ್ಯಾಪ್ ಮಾಡಿದ್ರು, ದತ್ತ ಎಲ್ಲಿರ್ಬೋದು, ಏನಾಗಿರ್ಬೋದು ಅಂತ ನಾವು ಹುಡುಕ್ಲೇಬೇಕು ಅಂತ ಹೇಳಿ ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೋತಾರೆ. ಮನೆ ಒಳಗಡೆ ದೃಷ್ಟಿ ಕಿಶೋರ್ ಕೆಲಸ ಮಾಡಿದ್ರೆ ಹೊರಗಡೆ ಬಜರಂಗಿ ಮತ್ತು ಸೈಲೆಂಟ ಕೆಲಸ ಮಾಡೋದಾಗಿ ತೀರ್ಮಾನ ಮಾಡ್ಕೋತಾರೆ. ಬಟ್ ಇದು ಯಾವುದೂ ಕೂಡ ಇಲ್ಲಿ ಶರುಗೆ ಗೊತ್ತಿಲ್ಲ. ಇಡೀ ಸಾಮ್ರಾಜ್ಯಕ್ಕೆ ನಾನೇ ಒಡತಿ, ಪಟ್ಟಾಭಿಷೇಕ ಮಾಡಿಸ್ಕೋತೀನಿ, ಇನ್ನೇನು ದತ್ತನೇ ತೀರ್ ಹೋದ ಅಂದಮೇಲೆ ಇದಕ್ಕೆ ನಾನೇ ಒಡತಿ ಆಗ್ಬೇಕಲ್ವಾ ಅಂದಾಗ ಹೇಮ ಇದಕ್ಕೆ ದೃಷ್ಟಿ ತಡೆದ್ರೆ ಏನು ಮಾಡ್ತೀಯಾಕ, ಅಮ್ಮ ಏನಾದರೂ ಅಂದ್ರೆ ಅಂತ ಹೇಳಿದ್ರೆ ಅಮ್ಮನ ಅಮ್ಮ ಆಶ್ರಮದಲ್ಲಿದ್ದಾಳೆ, ದತ್ತ ಸತ್ತಿದ್ದಾನೆ ಅನ್ನೋದೇ ಗೊತ್ತಿಲ್ಲ, ಅವರು ವಾಪಸ್ ಬರುವಷ್ಟರ ಒಳಗಡೆ ನಾನು ಪಟ್ಟಾಭಿಷೇಕ ಮಾಡಿಸ್ಕೊಂಡಿರ್ತೇನೆ. ಅಮ್ಮ ದತ್ತನ ಸಾವಿಂದ ಕುಪಿತಳಾಗಿರೋದ್ರಿಂದ, ಕುಸ್ತು ಹೋಗಿರೋದ್ರಿಂದ ಖಂಡಿತವಾಗ್ಲೂ ಅವಳು ನನ್ನ ಹತ್ರ ಯಾವುದೇ ವಿಷಯನೂ ಮಾತಾಡೋಕೆ ಬರುವುದಿಲ್ಲ. ಖಂಡಿತ ಸುಮ್ಮನೆ ಆಗ್ಬಿಡ್ತಾಳೆ, ಕೋಪ ಮಾಡ್ಕೋತಾಳೆ ಅಷ್ಟೇ. ಈ ಕಡೆ ದೃಷ್ಟಿ ವಿಧವೆ ಆಗಿರ್ತಾಳೆ, ಏನು ಮಾಡ್ಕೋತಾಳೆ? ಅದಕ್ಕೂ ಮೀರಿ ಮಾಡೋಕೆ ಬಂದರೆ ಅವಳನ್ನ ಮನೆಯಿಂದ ಹೊರಗಡೆ ಕಳಿಸ್ತೀನಿ. ಬಜರಂಗಿ ಸೈಲೆಂಟ್ ನಾನು ಹೇಳಿರೋ ಪ್ರಕಾರ ಇದ್ರೆ ಅವ್ರನ್ನ ಇರಿಸ್ಕೋತೀನಿ, ಇಲ್ಲ ಅವ್ರನ್ನೂ ಕೂಡ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾಳೆ. ಇದೆಲ್ಲದರ ಜೊತೆಗೆ ದೃಷ್ಟಿ ಹಾಗೆ ಕಿಶೋರ್ ಸೇರಿಕೊಂಡು ಶರುನ ಟ್ರ್ಯಾಪ್ ಮಾಡೋದ್ರ ಮುಖಾಂತರ ದತ್ತ ಎಲ್ಲಿದ್ದಾನೆ ಅನ್ನೋ ಸುಳಿವನ್ನು ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ದತ್ತಾಬಾಯಿ ವಾಪಸ್ ಬರ್ತಾರೆ. ಖಂಡಿತ ದತ್ತಾಬಾಯಿ ವಾಪಸ್ ಮರಳಿ ಬರೋದ್ರ ಮುಖಾಂತರ ನಿಜವಾಗ್ಲೂ ಶರುನ ಟ್ರ್ಯಾಪ್ ಮಾಡಿದ್ದು ದತ್ತಾಬಾಯಿ ಆಗಿರ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.